ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾಗಿರ್ತಕ್ಕಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ನಿಮಗೆ ವಂದನೆಗಳು, ಸ್ತೋತ್ರಗಳು ತಂದೆ. ತಂದೆಯಾಗಿರುವ ದೇವರೇ, ಮತ್ತೊಂದು ಆವರ್ತಿ ನಿಮ್ಮ ಸುವಾರ್ತೆ ಮಾಡೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ತಂದೆಯಾಗಿರುವ ದೇವರೇ, ನಿಮ್ಮ ಮಾತನ್ನು ತಿಳಿಸುವಾಗ ನಿಮ್ಮ ಪರಿಶುದ್ಧಾತ್ಮನ ಸಹಾಯವನ್ನು ಅನುಗ್ರಹಿಸಿರಿ. ಒಳ್ಳೆಯ ಜ್ಞಾನವನ್ನು, ಜ್ಞಾಪಕಶಕ್ತಿಯನ್ನು ಕೂಡಿ ತಂದೆ. ಕೇಳುವಂಥ ನಿನ್ನ ಮಕ್ಕಳು ಆಲೋಚನೆ ಮಾಡುವಂಥ ಮನಸ್ಸು, ತಿಳ್ಕೊಳ್ಳುವಂಥ ಆಲೋಚನೆ ಮನಸ್ಸುಗಳನ್ನು ಕೊಟ್ಟು ನಿಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಂಡು ವಾಕ್ಯಾನುಸಾರವಾಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಕೃಪೆ ತೋರಿಸ್ತೀರಿ ಅಂತೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬಿಡುತ್ತೇವೆ ನಮ್ಮ ಪರಲೋಕದ ತಂದೆ. ಆಮೇನ್, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರಳುವಂಥ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂಥ ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರಿಗೂ ಕೂಡ ಯೇಸುವಿನ ಮಧುರಳುವಂಥ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ದಿನ ದೇವರ ಒಂದು ಮಹಾ ಕೃಪೆಯಿಂದ ತಂದೆಯಾದ ದೇವರು ಮತ್ತೊಂದು ಸಾರಿ ಆತನ ಸುವಾರ್ತೆಯನ್ನು ಮಾಡೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ದೇವಾದಿ ದೇವರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಪ್ರಿಯರಾದ ದೇವರ ಮಕ್ಕಳೇ, ಈ ದಿನ ಒಂದು ಅದ್ಭುತವಾದಂಥ ಒಂದು ಸಂದೇಶವನ್ನು, ಒಂದು ಅಂಶವನ್ನು ಆಲೋಚನೆ ಮಾಡಿಕೊಳ್ಳೋಣ. ಏನಂದರೆ, ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಎಂದು ದೇವರು ಯಾರೊಟ್ಟಿಗೆ ಮಾತಾಡಿಕೊಂಡಿದ್ದಾರೆ ಅಂತಕ್ಕಂಥ ವಿಷಯವನ್ನು ನಾವು ಆಲೋಚನೆ ಮಾಡೋಣ ಪ್ರಿಯರೇ. ಯಾಕಂದರೆ ಆದಿಕಾಂಡದಲ್ಲಿ ನಾನು ನೋಡುವಾಗ ದೇವರು ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಣ, ನಮ್ಮ ಹೋಲಿಕೆಗೆ ಮನುಷ್ಯರನ್ನು ಉಂಟು ಮಾಡೋಣ ಅಂದಾಗ ಅಂಥೇಳಿ ಮಾತಾಡ್ತಿದ್ರು ಪ್ರಿಯರೇ. ಇಷ್ಟಕ್ಕೂ ದೇವರು ಯಾರೊಟ್ಟಿಗೆ ಮಾತಾಡಿದ್ದಾರೆ? ಯಾರೊಟ್ಟಿಗೆ ಮಾತಾಡಿ? ತನ್ನ ಮಕ್ಕಳೊಟ್ಟಿಗೆ ಮಾತಾಡಿದ್ದಾರಾ ಅಥವಾ ದೇವ ದೂತರೊಟ್ಟಿಗೆ ಮಾತಾಡಿದ್ದಾರಾ? ಯಾಕಂದರೆ ಅನೇಕರಲ್ಲಿ ಕೆಲವರೇನೆಂದರೆ ದೇವರು ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಣ ಅಂಥೇಳಿ ಯಾರೊಟ್ಟಿಗೆ ಮಾತಾಡಿದ್ದಾರೆ ಅಂದರೆ ದೂತರೊಟ್ಟಿಗೆ ಮಾತಾಡಿದ್ದಾರೆ ಅಂಥೇಳಿ ಕೆಲವರು ಅಂದುಕೋತಿದ್ದಾರೆ ಪ್ರಿಯರೇ. ಆದರೆ ನಿಜಕ್ಕೂ ದೇವರು ವಾಕ್ಯವನ್ನು ಪರಿಶೀಲನೆ ಮಾಡಿ ಬೈಬಲನ್ನು ಪರಿಶೀಲಿಸುವಾಗ, ಬೈಬಲನ್ನು ಪರಿಶೋಧನೆ ಮಾಡುವಾಗ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಯಲ್ಲಿ ಉಂಟು ಮಾಡೋಣ ಮನುಷ್ಯರನ್ನು ಅಂದಾಗ ನಿಜಕ್ಕೂ ದೇವರ ಒಂದು ಸ್ವರೂಪ ಹೇಗಿದೆ ಮತ್ತು ದೇವದೂತರ ಒಂದು ಸ್ವರೂಪ ಹೇಗಿದೆ?
ದೇವರ ಒಂದು ಸ್ವರೂಪ ಹೇಗಿದೆ, ಅದೇ ರೀತಿಯಲ್ಲಿ ದೇವದೂತರ ಸ್ವರೂಪ ಹೇಗಿದೆ ಪ್ರಿಯರೇ, ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ನಾವು ಬೈಬಲನ್ನು ಚೆನ್ನಾಗಿ ಪರಿಶೋಧನೆ ಮಾಡುವಾಗ ಅಲ್ಲಿ ಗೊತ್ತಾಗ್ತದೆ ಪ್ರಿಯರೇ. ಅಂದರೆ ನಿಜಕ್ಕೂ ದೇವರು ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಅಂಥೇಳಿ ದೇವರು ಯಾರೊಟ್ಟಿಗೆ ಮಾತಾಡಿದ್ದಾರೆ? ತನ್ನ ಮಕ್ಕಳೊಟ್ಟಿಗೆ ಮಾತಾಡಿಕೊಂಡಿದ್ದಾರಾ ಅಥವಾ ದೇವದೂತರೊಟ್ಟಿಗೆ ಮಾತಾಡಿಕೊಂಡಿದ್ದಾರಾ? ಅಂದರೆ ಇಷ್ಟಕ್ಕೂ ದೇವದೂತರ ಸ್ವರೂಪವೇನು ಮತ್ತು ದೇವರ ಸ್ವರೂಪವೇನು? ಅಂದರೆ ದೇವರ ರೂಪ ಹೇಗಿದೆ, ದೇವದೂತರ ರೂಪ ಹೇಗಿದೆ ಅಂತೇಳಿ ನಾವು ಆಲೋಚನೆ ಮಾಡುವಾಗ ಗೊತ್ತಾಗ್ತದೆ ಪ್ರಿಯರಾದ ದೇವರ ಮಕ್ಕಳೇ. ಯಾಕಂದರೆ ಯೇಸು ಕ್ರಿಸ್ತರು ಮೊದಲನೇ ಶತಮಾನದಲ್ಲಿ ಈ ಲೋಕದಲ್ಲಿ ಬಂದಾಗ ಹೇಳ್ತಾ ಇದ್ದಾರೆ, ದೇವರು ಯಾವ ರೀತಿಯಲ್ಲಿ ಇದ್ದಿದ್ದಾರೆ ಅಂಥೇಳಿ ಯೇಸು ಕ್ರಿಸ್ತನ ಕೇಳಿದಾಗ ಯೇಸು ಕ್ರಿಸ್ತರು ಹೇಳ್ತಾ ಇದ್ದಾರೆ, ತನ್ನ ತಂದೆಯಾದ ದೇವರನ್ನು ಕುರಿತು ಪರಿಚಯ ಮಾಡ್ತಾ ಇದ್ದಾರೆ ಪ್ರಿಯರೇ. ಏನು ಪರಿಚಯ ಮಾಡ್ತಾ ಇದ್ದಾರೆ ಎಲ್ಲಿ ಅಂದರೆ ಯೋಹಾನನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ಅಂದರೆ ದೇವರು ಆತ್ಮ ಸ್ವರೂಪನಾಗಿದ್ದಾನೆ ಅಂತ. ಆತ್ಮ ಸ್ವರೂಪನಾಗಿದ್ದಾರೆ ಅಂತ ಹೇಳಿ ಹೇಳುವಾಗ, ಯೇಸು ಪ್ರಭು ಹೇಳುವಾಗ ಆತ್ಮ ಸ್ವರೂಪನಾಗಿರ್ತಕ್ಕಂಥ ದೇವರ ರೂಪ ಹೇಗಿದೆ ಆಲೋಚನೆ ಬೇಕಾಗಿದೆ ಪ್ರಿಯರಾದ ದೇವರ ಮಕ್ಕಳೇ. ಆತ್ಮ ಸ್ವರೂಪನಾದ ದೇವರು ಅಂದರೆ ಅರ್ಥ ಏನು? ಆತ್ಮ ಸ್ವರೂಪನಾದ ದೇವರು ಅಂದಾಗ ಅದರ ಅರ್ಥ ಏನಂದರೆ ಆಕಾರ ಇಲ್ಲದಾತನು, ನಿರಾಕಾರ ಉಳ್ಳಾತನು ಎಂದು ಅರ್ಥ. ಅಂದರೆ ಆಕಾರ ಇಲ್ಲದಾತನು, ರೂಪ ಇಲ್ಲದಾತನು, ನಿರಾಕಾರ ಎಂದು ಅರ್ಥ ಪ್ರಿಯರೇ. ಯಾಕಂದರೆ ದೇವರು ಆತ್ಮ ಸ್ವರೂಪನಾಗಿದ್ದಾನಂದ್ರೆ ಅರ್ಥ ಏನಂದರೆ ನಿರಾಕಾರ, ರೂಪವಿಲ್ಲದಾತನು, ಆಕಾರ ಇಲ್ಲದಾತನು ಅಂತೇಳಿ ಅರ್ಥ ಪ್ರಿಯರೇ. ಹಾಗಾಗಿ ನಾವು ನೋಡುವಾಗ ಆದಿಕಾಂಡದಲ್ಲಿ ನೋಡುವಾಗ ಒಂದ್ಸಾರಿ ನೋಡಿ, ವಚನ ನೋಡಿ, ಆದಿಕಾಂಡ ಮೊದಲನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಏನು ಬರೆಯಲ್ಪಟ್ಟಿದೆ? ಆದಿಕಾಂಡ ಮೊದಲನೇ ಅಧ್ಯಾಯ ಮೊದಲನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ನಮ್ಮ ಸ್ವರೂಪದಲ್ಲಿ ಅಂತ ಇದ್ದಾರೆ ದೇವರು. ಆಲೋಚನೆ ಮಾಡ್ಬೇಕಂದ್ರೆ ದೇವರ ಒಂದು ಸ್ವರೂಪ ಹೇಗಿದೆ ಅಂದರೆ ಮಾನವ ನೇತ್ರಗಳಿಂದ ಯಾರು ಕೂಡ ದೇವರನ್ನು ನೋಡೋಕ್ಕಾಗೋದಿಲ್ಲ. ಯಾಕಂದರೆ ದೇವರಿಗೆ ಆಕಾರ ಇಲ್ಲ, ದೇವರಿಗೆ ರೂಪ ಇಲ್ಲ. ದೇವರು ಆತ್ಮಸ್ವರೂಪನಾಗಿದ್ದನಂದರೆ ಆತನಿಗೆ ಆಕಾರ ಇಲ್ಲದಾತನು ಪ್ರಿಯರೇ. ಆಕಾರ ಇಲ್ಲದಾದ ದೇವರು ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಂಥ ಹೇಳಿ ಯಾರೊಟ್ಟಿಗೆ ಮಾತಾಡಿದ್ದಾನಂತ ಅಂದಾಗ ಕೆಲವರು ಏನಂದರೆ ದೂ ದೇವದೂತರೊಟ್ಟಿಗೆ ಮಾತಾಡಿದ್ದಾನೆ ನಂಗೆ ಅಂದ್ಕೋತಾರೆ ಪ್ರಿಯರೇ. ಆದರೆ ನಿಜಕ್ಕೂ ದೇವದೂತರ ರೂಪ ಹೇಗಿದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ ಪ್ರಿಯರೇ. ಯಾಕಂದರೆ ದೇವದೂತರ ರೂಪ ಯಾವ ರೀತಿಯಲ್ಲಿದೆ ಅಂತೇಳಿ ದೇವರು ತನ್ನ ಪರಿಶುದ್ಧವಾದಂಥ ಗ್ರಂಥದಲ್ಲಿ ಬರೆಸಿದ್ದಾರೆ ಪ್ರಿಯರೇ. ಒಂದ್ಸಾರಿ ನೋಡ್ತಾರೆ ಯೆಶಾಯನ ಪ್ರವಾದನೆ ಗ್ರಂಥ, ಯೆಶಾಯನ ಪ್ರವಾದನೆ ಗ್ರಂಥ ಆರನೆಯ ಅಧ್ಯಾಯ ಎರಡನೇ ವಚನ. ಯೆಶಾಯನ ಪ್ರವಾದನೆ ಗ್ರಂಥ ಆರನೆಯ ಅಧ್ಯಾಯ ಎರಡನೇ ವಚನ ನೋಡಿ, ಏನಂದರೆ ಎರಡನೇ ವಚನದಲ್ಲಿ ಆತನ ಸುತ್ತ ಸೆರಾಫಿಯರು ಇದ್ದರು, ಪ್ರತಿಯೊಬ್ಬರು ಆರಾರು ರೆಕ್ಕೆ ಉಳ್ಳವರಾಗಿ ಎರಡರಿಂದ ತನ್ನ ಮುಖವನ್ನು, ಎರಡರಿಂದ ತನ್ನ ಕಾಲುಗಳನ್ನು ಮುಚ್ಚಿಕೊಂಡು ಎರಡು ಬಡಿಯುತ್ತಾ ನೆಲ ಸೋಕದೆ ನಿಂತಿದ್ದರು. ಇಲ್ಲಿ ಏನು ಗೊತ್ತಾಗುತ್ತೆ ಪ್ರಿಯರಾದ ದೇವರ ಮಕ್ಕಳೇ ಅಂದರೆ, ಅನೇಕರು ಅಂದರೆ ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡುವಂಥ ದೇವರು ಯಾರೊಟ್ಟಿಗೆ ಮಾತಾಡಿದ್ರು ಅಂದರೆ, ಕೆಲವರು ಪ್ರಶ್ನೆ ಅಂದರೆ ಕೆಲವರು ಏನಂದರೆ ದೇವದೂತರೊಟ್ಟಿಗೆ ಮಾತಾಡಿದ್ದಾರೆ ದೇವರು ಅನ್ಕೋತಾರೆ ಪ್ರಿಯರೇ. ಆದರೆ ದೇವರ ಸ್ವರೂಪ ಮತ್ತು ದೇವದೂತರ ಸ್ವರೂಪ ಒಂದೇನಾ? ಆಲೋಚನೆ ಮಾಡಬೇಕಾಗಿದೆಯಲ್ಲ. ಅಂದರೆ ದೇವರ ಸ್ವರೂಪ ಮತ್ತು ದೇವದೂತರ ಸ್ವರೂಪ ಒಂದೇನಾ? ಯಾಕಂದರೆ ದೇವರ ಸ್ವರೂಪ ಹೇಗಿದೆ ಅಂದರೆ ಆತ್ಮ ಸ್ವರೂಪ, ಅಂದರೆ ಕಣ್ಣಿಗೆ ಕಾಣಲಾರದ ಶಕ್ತಿ ಆತನು, ಆಕಾರ ಇಲ್ಲದಾತನು, ರೂಪ ಇಲ್ಲದಾತನು ದೇವರು. ಯಾಕಂದರೆ ದೇವರು ಆತ್ಮಸ್ವರೂಪನಾಗಿದ್ದಾನೆ. ಹಾಗಾಗಿ ದೇವರು ಒಂದು ವೇಳೆ ದೂತರೊಟ್ಟಿಗೆ ಮಾತಾಡಿದನಂದರೆ ದೇವರ ಒಂದು ದೇವದೂತರ ಸ್ವರೂಪ ಹೆಂಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಪ್ರಿಯರೇ. ಅವರು ಶರಾಫಿಯರಿದ್ರಂತೆ, ಆತನ ಸುತ್ತಮುತ್ತ ಅನೇಕ ದೇವದೂತರಿದ್ದಂತೆ, ಒಬ್ಬೊಬ್ಬರಿಗೆ ಆರಾರು ರೆಕ್ಕೆಗಳಿದ್ದಂತೆ. ಎರಡು ರೆಕ್ಕೆಗಳಿಂದ ತನ್ನ ಎರಡು ರೆಕ್ಕೆಗಳಿಂದ ತನ್ನ ಮುಖವನ್ನು, ಇನ್ನು ಎರಡು ರೆಕ್ಕೆಗಳಿಂದ ತನ್ನ ಕಾಲುಗಳನ್ನು, ಇನ್ನು ಎರಡು ರೆಕ್ಕೆಗಳಿಂದ ನೆಲ ಸೋಕದೆ ನಿಂತಿದ್ದರಂತೆ. ಅಂದರೆ ಅನೇಕ ದೇವದೂತರು ಹೆಂಗಿದೆ ರೂಪ ಇದೆ ಪ್ರಿಯರಾದ ದೇವರ ಮಕ್ಕಳು. ಯಾಕಂದರೆ ಅನೇಕ ಶೆರಾಫಿಯರಿದ್ದಾರೆ, ಕಿಂಕರಿದ್ದಾರೆ, ಆ ಪ್ರಧಾನ ದೂತರಿದ್ದಾರೆ, ಮಿಕಾಯಲ್ ದೂತರು, ಅನೇಕ ದೂತರಿದ್ದಾರೆ. ಕೋಟ್ಯಾನು ಕೋಟಿ ದೂತ ದೂತರಿಗೆ ಒಂದು ರೂಪ ಇದೆ ಪ್ರಿಯರೇ. ಆದರೆ ದೇವರಿಗೆ ಯಾವ ರೂಪ ಇದೆ ಅಂದರೆ ದೇವರಲ್ಲಿ ಯಾರೊಟ್ಟಿಗೆ ಮಾತಾಡಂದರೆ ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತರೊಟ್ಟಿಗೆ, ಪರಿಶುದ್ಧಾತ್ಮರೊಟ್ಟಿಗೆ, ತನ್ನ ಮಕ್ಕಳೊಟ್ಟಿಗೆ ಮಾತಾಡ್ತಿದ್ದಾರೆ ಪ್ರಿಯರಾದ ದೇವರ ಮಕ್ಕಳೇ. ಅಂದರೆ ಪರಲೋಕದಲ್ಲಿ ತಂದೆ ಯಾವ ರೀತಿ ಇದ್ದಾರೆ ಅಂದರೆ ಆತ್ಮಸ್ವರೂಪನಾಗಿದ್ದಾರೆ. ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬರೋದಕ್ಕಿಂತ ಹಿಂದ್ಗಡೆ ನೋಡುವಾಗ ಅನಾದಿ ಕಾಲದ ಎಲ್ಲಿದ್ದಾರೆ ಅಂದರೆ ದೇವರ ಬಳಿಯಲ್ಲಿದ್ದಾರೆ. ಯಾವ ರೀತಿ ಇದ್ದಾರೆ ಅಂದರೆ ಯೇಸು ಕ್ರಿಸ್ತರು ಕೂಡ ಆತ್ಮ ಸ್ವರೂಪನಾಗಿ ದೇವರ ಬಳಿಯಲ್ಲಿದ್ದಾರೆ ಪ್ರಿಯರೇ. ಮತ್ತು ಪರಿಶುದ್ಧಾತ್ಮ ಯಾವ ರೀತಿಯಲ್ಲಿದ್ದಾರೆ ಅಂದರೆ ಪರಿಶುದ್ಧಾತ್ಮ ಕೂಡ ಆತ್ಮಸ್ವರೂಪನಾಗಿ ದೇವರ ಬಳಿಯಲ್ಲಿದ್ದಾರೆ ಪ್ರಿಯರೇ. ಮತ್ತು ಈ ಯಾ ಯೇಸು ತಂದೆಯಾದ ದೇವರು ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಅಂತೇಳಿ ಯಾರೊಟ್ಟಿಗೆ ಮಾತಾಡ್ತಂದರೆ ತನ್ನ ಸ್ವರೂಪದರ್ತಕ್ಕಂಥ ಮಕ್ಕಳೊಟ್ಟಿಗೆ, ಯೇಸು ಕ್ರಿಸ್ತರೊಟ್ಟಿಗೆ, ಪರಿಶುದ್ಧಾತ್ಮರೊಟ್ಟಿಗೆ ಮಾತಾಡುವಂಥ ಮಾತು ಪ್ರಿಯರೇ. ಯಾಕಂದರೆ ಒಂದು ವೇಳೆ ನಾವು ದೇವದೂತರೊಟ್ಟಿಗೆ ಮಾತಾಡಿರ್ಬೋದಲ್ಲ ಅಂದರೆ ದೇವದೂತರ ರೂಪ ಇದೆ. ಯಾಕಂದರೆ ಆರಾರು ರೆಕ್ಕೆಗಳಿದೆ ಪ್ರಿಯರವರಿಗೆ, ಅವರಿಗೊಂದು ರೂಪ ಇದೆ. ದೇವರು ಯಾವ ರೀತಿ ಅಂದರೆ ಆತ್ಮಸ್ವರೂಪನಾಗಿದ್ದಾನೆ. ಹಾಗಾಗಿ ದೇವದೂತರ ರೂಪ ಅಂದರೆ ಸ್ವರೂಪ ದೇವರ ಸ್ವರೂಪ ಒಂದೇ ಅಲ್ಲ. ಹಾಗಾಗಿ ತನ್ನ ಸ್ವರೂಪದಲ್ಲಿರ್ತಕ್ಕಂಥ ಮಕ್ಕಳೊಟ್ಟಿಗೆ ಅಂದರೆ ಯೇಸು ಕ್ರಿಸ್ತರೊಟ್ಟಿಗೆ, ಪರಿಶುದ್ಧಾತ್ಮರೊಟ್ಟಿಗೆ ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ ಅಂತ ಹೇಳಿ ಮಾತಾಡ್ದಂಥ ಪ್ರೇರೆ. ಯಾಕಂದರೆ ತಂದೆಯಾದ ದೇವರು ಈ ಲೋಕವನ್ನು ಉಂಟು ಮಾಡೋದಕ್ಕಿಂತ ಮೊದಲೇ ಆಲೋಚನೆ ಮಾಡಿದರೆ, ಯಾಕಂದರೆ ಅನೇಕ ಮಂದಿ ನನಗೆ ಮಕ್ಕಳು ಬೇಕು, ಅವರು ಪರಿಶುದ್ಧರಾಗಿರಬೇಕು, ನೀತಿವಂತರಾಗಿರಬೇಕು ಅಂತೇಳಿ ಯಾವಾಗ ಆಲೋಚನೆ ಮಾಡಿದ್ರೆ ಜಗತ್ತುತ್ಪತ್ತಿಗಿಂತ ಮುಂಚೆನೇ ಆಲೋಚನೆ ಮಾಡಿದ್ರಂತೆ. ಯಾರಂದರೆ ನಮ್ಮನ್ನು ಹೆತ್ತಂಥ ತಂದೆಯಾದ ದೇವರು ಆಲೋಚನೆ ಮಾಡಿದ್ರಂತೆ. ಯಾವಾಗಂದರೆ ಜಗತ್ತುತ್ಪತ್ತಿಗಿಂತ ಮೊದಲೇ. ಒಂದ್ಸರಿ ನೋಡಿ, ಎಫೆಸದವರಿಗೆ ಬರೆದ ಮೊದಲನೇ ಪತ್ರಿಕೆ ಎಫೆಸದವರಿಗೆ ಬರೆದ ಪತ್ರಿಕೆ ಎಫೆಸದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಮೊದಲನೇ ಅಧ್ಯಾಯ ನಾಲ್ಕನೇ ವಚನ ಪ್ರಿಯರೇ. ಮೊದಲನೇ ಅಧ್ಯಾಯ ನಾಲ್ಕನೇ ವಚನ ಏನು ಬರೆಯಲ್ಪಟ್ಟಿದೆ ಅಂದರೆ, ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದ್ವೇಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಕ್ರಿಸ್ತ ಯೇಸು ಕ್ರಿಸ್ತನ ಮೂಲಕ ತನ್ನ ಪುತ್ರರಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದನು. ಮೊದಲೇ ಅಂದರೆ ಜಗದುತ್ಪತ್ತಿಗಿಂತ ಮೊದಲೇ ಅನೇಕ ಮಂದಿ ಮಕ್ಕಳು ಬೇಕಂತೇಳಿ ಆಲೋಚನೆ ಮಾಡಿದ ತಂದೆ ತನ್ನ ಕ್ರಿಸ್ತನ ಮೂಲಕ ತನ್ನನ್ನು ಪಡ್ಕೊಳ್ಬೇಕೆಂಬಂಥ ಆಲೋಚನೆಯಿಂದ ಅನೇಕ ಮಂದಿ ಮಕ್ಕಳು ಪಡೆದಿದ್ದಾರೆ. ಅಂದರೆ ಯೇಸು ಕ್ರಿಸ್ತರೊಟ್ಟಿಗೆ ತನ್ನ ಸ್ವರೂಪದಿರ್ತಕ್ಕಂಥ ದೇವರೊಟ್ಟಿಗೆ ಯೇಸು ಕ್ರಿಸ್ತರೊಟ್ಟಿಗೆ ತಂದೆಯಾದ ದೇವರು ಮಾತಾಡ್ತಿದ್ದಾರೆ ಅಂತಕ್ಕಂಥ ವಿಷಯವನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ಯಾಕಂದರೆ ದೇವರ ಸ್ವರೂಪ ಯಾವ ರೀತಿ ಅಂದರೆ ಮಾನವ ನೇತ್ರದಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರ ದೇವದೂತರೊಂದು ಸ್ವರೂಪ ಯಾವ ರೀತಿ ಅಂದರೆ ಅವರಿಗೆ ಒಂದು ರೂಪ ಇದೆ, ಅವರಿಗೆ ಒಂದು ಆಕಾರ ಇದೆ, ಆರಾರು ರೆಕ್ಕೆಗಳಿದೆ. ಎರಡು ರೆಕ್ಕೆಗಳಿಂದ ತನ್ನ ಮುಖವನ್ನು, ಇನ್ನೂ ಎರಡು ರೆಕ್ಕೆಗಳಿಂದ ತನ್ನ ಕಾಲುಗಳನ್ನು, ಇನ್ನೂ ಎರಡು ರೆಕ್ಕೆಗಳಿಂದ ನೆಲ ಸೋಕದೆ ನಿಂತಿದ್ದಾರಂತೆ. ಅಂದರೆ ದೇವರ ಸ್ವರೂಪ ಮತ್ತು ದೇವದೂತರ ಸ್ವರೂಪ ಒಂದೇ ಅಲ್ಲ ಅಂಥೇಳಿ ಈ ವಾಕ್ಯದಿಂದ ನಾವು ಪರಿಶೋಧನೆ ಮಾಡೋಕೆ ಗೊತ್ತಾಗ್ತದೆ ಪ್ರಿಯರೇ. ಅಂದರೆ ಅನ್ ಅಂದರೆ ದೇವರು ತನ್ನ ಸ್ವರೂಪದಿರ್ತಕ್ಕಂಥ ಮಕ್ಕಳೊಟ್ಟಿಗೆ ಮಾತಾಡೋದು ಏನಂದರೆ ನಮ್ಮ ಸ್ವರೂಪದಲ್ಲಿ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಅಂಥೇಳಿ ದೇವರು ದೇವದೂತರೊಟ್ಟಿಗೆ ಮಾತಾಡಿಲ್ಲ. ತನ್ನ ಮಕ್ಕಳಾದಂಥ ಅಂದರೆ ತನ್ನ ಯೇಸು ಕ್ರಿಸ್ತರೊಟ್ಟಿಗೆ ಪರಿಶುದ್ಧಾತ್ಮರೊಟ್ಟಿಗೆ ದೇವರು ಮಾತಾಡಿದ್ದಾರಂತಕ್ಕಂಥ ವಿಷಯವನ್ನು ಬೈಬಲಲ್ಲಿ ನಮ್ಗೆ ಗೊತ್ತಾಗ್ತದೆ ಪ್ರಿಯರೇ. ಯಾಕಂದರೆ ನಮ್ಮ ಸ್ವರೂಪ ಅಂತಂದ್ರೆ ದೇವರ ಸ್ವರೂಪ ಇಲ್ಲಿವರೆಗೂ ಮಾನವ ನೇತ್ರಗಳಿಂದ ಮಾನವರಂತ ಯಾರೂ ಕೂಡ ತಂದೆಯಾದ ದೇವರಿಗೆ ನೋಡೇ ಇಲ್ಲ ಅಂತೇಳಿ ವಾಕ್ಯವು ನಮ್ಮನ್ನು ಖಡಖಂಡಿತವಾಗಿ ಹೇಳ್ತದೆ ಪ್ರಿಯರೇ. ಹಾಗಾಗಿ ದೇವರು ತನ್ನ ಮಕ್ಕಳೊಟ್ಟಿಗೆ ಮಾತಾಡಿದ ಅಂತೇಳಿ ಈ ವಚನದಿಂದ ನಾವು ತಿಳ್ಕೊಳ್ಬೇಕಾದಂಥ ಸಂಗತಿ ಪ್ರಿಯರಾದ ದೇವರ ಮಕ್ಕಳೇ.